ಏನೇನು ಇಡ್ಲಿಕತ್ತೀರಿ ಅಮ್ಮ? ಹ್ಮ್ ಹ್ಮ್.
ಬರೇ ಇದು ಹಾಕ್ತಾರೆ, ಏನಪ್ಪ ಅಂದ್ರೆ ಪುಟಾಣಿ ಹಿಟ್ಟಲ್ಲೇ ಮಾಡ್ತಾರೆ. ಅದು ನನಗೆ ಇಷ್ಟನೂ ಆಗೋದಿಲ್ಲ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ನನಗೇನಂದರೆ ಈ ಕೊಬ್ಬರಿ ಹಾಕಿನಲ್ಲ ನೋಡಿ, ಇಷ್ಟು ಕಾರ್ಚಿಕಾಯಿ ಐತಿ ಈಗ. ಇನ್ನೂ ಸ್ವಲ್ಪ ಇದೆ, ಇದನ್ನೆಲ್ಲ ಮಾಡ್ಕೊಳ್ಳೋಣ ಈಗ. ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬ್ಲಾಗ್ ಇವಾಗ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎರಡು ಗಂಟೆ ಆಗ್ತಾಯಿದೆ. ಒಂದು ಗಂಟೆನ ಎರಡು ಗಂಟೆನ ಎರಡು ಗಂಟೆ ಆಗ್ತಾಯಿದೆ. ಎರಡು ಗಂಟೆಗೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಕಾರ್ಚಿಕಾಯಿ ಮಾಡ್ತಾಯಿದ್ದೀನಿ. ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಹಾಗೆ ಇಲ್ಲಿ ಸಾಂಬಾರು ಕುದೀತಾ ಇದೆ. ಇವಾಗ ಸಾಂಬಾರು ಮಾಡಿದೆ, ಊಟ ಮಾಡಬೇಕು. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ಏನೆಲ್ಲ ಮಾಡ್ತೀನಿ ಅಂತ, ಕರ್ಚಿಕಾಯಿ ಯಾವ ಥರ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಕಾರ್ಚಿಕಾಯಿ ಮಾಡೋಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನು ಕಾರ್ಚಿಕಾಯಿ ಮಾಡಬೇಕಷ್ಟೇ. ನೋಡ್ರಿ, ಕೊಬ್ಬರಿನ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡು ಇದ್ರೊಳಗೆ ಜಾಜಿಕಾಯಿ ಮತ್ತು ಏಲಕ್ಕಿ ಹಾಕ್ಕೊಂಡು ಕೊಬ್ಬರಿ ಜೊತೆಗೆ ಮಿಕ್ಸಿ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಜಾಜಿಕಾಯಿ ಹೆಂಗಿರ್ತಾವ್ರಿ ಅವು?
ಹ್ಞೂ ಇರ್ತಾವ ಜಾಜಿಕಾಯಿ ಮತ್ತು ಏಲಕ್ಕಿ ಹಾಕಿ ಪೌಡ್ರ್ ಮಾಡ್ಕೊಂಡಿನಿ. ಕರ್ಚಿಕಾಯಿ ಮಾಡಿದ್ರೆ ಜಾಜಿಕಾಯಿ ಹಾಕ್ಕೊಳ್ಳೇಬೇಕು. ಹಾಗಾಗಿ ಮತ್ತಿಲ್ಲಿ ಇದು ಹಾಲು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂಟ್ಸಕ್ಕೆ ಹಿಟ್ಟು ನಾದಿ ಇಟ್ಕೊಂಡಿನಿ. ಮತ್ತು ಇಲ್ಲಿ ಪುಟಾಣಿ ಪೌಡ್ರ್ ಮಾಡಿ ಇಟ್ಕೊಂಡಿನಿ. ಇವಾಗ ರೆಡಿ ಮಾಡ್ಕೊಳ್ಳೋಣ್ರಂತ. ಇದು ಎಷ್ಟು ಆಗ್ತದೆ ಬೆಲ್ಲ? ಎಲ್ಲನೂ ಹಾಕ್ಬಿಡೋಣ. ಅಳತೆ ಮಾಡ್ಕೊಂಡ್ರೆ ಗೊತ್ತಾಗ್ತದೆ ಎಷ್ಟು ಆಗ್ತದೆ. ಅದೊಂದು ಬಟ್ಲ ಅದೊಂದು ಬಟ್ಲ ಹಾಕ್ಕೊಂಡ್ರೆ ಎಷ್ಟು ಆಗ್ತದೆ ಗೊತ್ತಾಗ್ತದೆ. ಇದೊಂದು ಬಟ್ಲು ಇದೊಂದು ಬಟ್ಲ ಆಗ್ತದಲ್ಲ, ಕರೆಕ್ಟ್ ಆಗ್ತದೆ ಬೆಲ್ಲ. ಎರಡು ಬಟ್ಲ ಬೆಲ್ಲ ಮತ್ತು ಎರಡು ಕಪ್ ಬೆಲ್ಲ, ಎರಡು ಕಪ್ ಕೊಬ್ಬರಿ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವೀಟ್ ಜಾಸ್ತಿ ಆಗ್ತದೆ, ಹಾಗಾಗಿ ಅದೇ ಥರ ಅದೇ ಅಳತೆಯಲ್ಲೇ ಹಿಟ್ಟನ್ನ ಹಾಕ್ಕೊಳ್ಳೋಣ. ಆ ಥರ ಬೇಡ, ಚಲ್ತ ಚಲ್ತದ ಚಮಚ ತಗೋ.
ಇಲ್ಲ
ಪುಟಾಣಿ ಹಿಟ್ಟು, ಪುಟಾಣಿ ಹಿಟ್ಟಲ್ಲೇ ಏನು ಮಾಡ್ತಾರೆ ಅಂದ್ರೆ ಬೆಲ್ಲ ಬರೀ ಪುಟಾಣಿ ಹಿಟ್ಟು ಸ್ವಲ್ಪ ಕೊಬ್ಬರಿ ಹಾಕೋತಾರೆ. ನಾನು ಕೊಬ್ಬರಿ ಜಾಸ್ತಿ ಹಾಕೊಳತ್ತೀನಿ, ಯಾಕಂದ್ರೆ ಕೊಬ್ಬರಿ ಜಾಸ್ತಿ ಹಾಕಿದ್ರೆ ಚಂದ ಆಗ್ತದೆ, ಆದ್ರೆ ಭಾಳ ದಿನ ಇಡಂಗಿಲ್ಲ. ಕೊಬ್ಬರಿ ಹಾಕ್ಲಾರೆ ಮಾಡಿದ್ರೆ ಒಂದು ತಿಂಗಳಗಟ್ಟಲೆ ಇಟ್ಟು ತಿಂದ್ರೆ ಏನಾಗೋದಿಲ್ಲ. ಕೊಬ್ಬರಿ ಹಾಕಿದ್ರೆ ಏನಾಗ್ತದ್ರೆ ಸ್ವಲ್ಪ ಕಮುಟು ಬರ್ತದೆ ಅಂತ ಅನಿಸ್ತದೆ. ಅಂದ್ರೆ ಇದು ಚಲೋ ಕೊಬ್ಬರಿ ಹಾಕಿದ್ರೆ ಏನಾಗೋದಿಲ್ಲ. ಇದು ಫುಲ್ ಪ್ಯೂರ್ ಎಣ್ಣೆ ಬರ್ತದೆ ನೋಡ್ರಿ. ಇವಾಗ ನಾ ಹಾಕಿನ ಅದೇ ಥರ ಕೊಬ್ಬರಿ. ಅಂದ್ರೆ ನಮಗೆ
ಇನ್ನೊಂದು ಬೇಕು.
ಹ್ಞೂ ಇನ್ನೂ ಬೇಕು ಪುಟಾಣಿ ಹಿಟ್ಟು. ಅದು ಇಷ್ಟು ಹಾಕಿ ನೋಡು, ಎರಡು ಕಪ್ ಆಗ್ತದೆ ಅದು.
ಬೇಡ ಆತದ ನಾನು.
ಇಲ್ಲ ಇಲ್ಲ ಹಾಕು, ಎಷ್ಟಾಯ್ತು ಅಷ್ಟು ಹಾಕ್ಕೊಂಡ್ರೆ.
ಯಾವ?
ಹ್ಞೂ ಅಷ್ಟು ಸಾಕು. ಇದು ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ. ಬೆಲ್ಲ ಕಮ್ಮಿ ಆಗ್ತದೆ ಹೆಚ್ಚಾಗ್ತದೆ ನೋಡ್ಕೊಂಡು ನೀವು. ಸ್ವೀಟ್ ಏನಾರ ಜಾಸ್ತಿ ತಿಂತೀರಿ ಅಂದ್ರೆ ನೀವು ಹಾಕೋಬೋದು, ಎಲ್ಲ ಕೈ ಮೇಲೆ ಚೆಲ್ದ್ರ ಬಗ್ಗೆ ನೋಡ್ರಿ. ಇಷ್ಟು ಮಿಕ್ಸ್ ಮಾಡ್ಕೊಳ್ಳೋದು. ನಿಮಗೇನು ಸ್ವೀಟ್ ಜಾಸ್ತಿ ತಿಂತೀನಿ ಅಂದ್ರೆ ಇನ್ನೂ ಬೆಲ್ಲ ಹಾಕೋಬೋದು, ನಮಗೆ ಕರೆಕ್ಟ್ ಆಗೈತಿ ಇದು.
ಮತ್ತ ಮತ್ತೆ ತುಪ್ಪ ತಂದೀನಿ ಒಂದ್ ಕೆಜಿ.
ಜಾಜಿಕಾಯಿ ಹಾಕೊಳ್ಳೇಬೇಕ್ರಿ ಇದಕ್ಕೆ. ಜಾಜಿಕಾಯಿ ಹಾಕೊಳ್ಳಿಲ್ಲ ಅಂದ್ರೆ ಕರ್ದಂಟ.
ತುಪ್ಪ ತುಪ್ಪ.
ನೋಡ್ರಿ, ಅದಕ್ಕೆ ಇನ್ನ ಬೆಲ್ಲ ಕಮ್ಮಿ ಆಗೈತಿ, ಸಪ್ಪೆ ಹತ್ತಾಕತ್ತದ ಪುಡಿ. ಹಾಗಾಗಿ ಇನ್ನೊಂದು ಸ್ವಲ್ಪ ಬೆಲ್ಲ ನಾನು ಈ ಥರ ಹೆರ್ಚ್ಕೊಂಡು ಹಾಕೋತೇನೆ ನೋಡ್ರಿ. ಈ ಥರ ಮಾಡ್ಕೊಂಡ್ರೆ ಬೆಲ್ಲ ಭಾಳ ಚಂದ ಬರ್ತದೆ. ಹಿಂಗೆ ಮಾಡ್ಕೊಂಡು ಹಾಕೋರ್ ಚಲೋ ಆಗ್ತದ. ಹಿಂಗೆ ನೋಡ್ರಿ, ಒಂದು ಕಪ್ ಹಾಕೊಳತ್ತೀನಿ ಮತ್ತೆ ಇದ್ರಲ್ಲೇ. ಯಾಕಂದ್ರೆ ಪುಟಾಣಿ ಹಿಟ್ಟು ಇರ್ತದೆ ಮತ್ತು ಮೈದಾ ಹಿಟ್ಟಲ್ಲೇ ಮಾಡ್ತಲ್ರ, ಮೈದಾ ಹಿಟ್ಟು ಅದು ಒಳಗೆ ತುಂಬಿ, ಹಂಗಾಗಿ ಸ್ವಲ್ಪ ಸ್ವೀಟ್ ಇದ್ರೇ ಚಂದ ಕರ್ಚಿಕಾಯಿ. ಹಾಗಾಗಿ ನಾನು ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿನಿ. ಇದು ನೋಡೋಣ ಸ್ವೀಟ್ ಆಗೈತೇನಿಲ್ಲ ನೋಡ್ಕೊಂಡು ಮತ್ತೆ ಹಾಕೊಳಕ್ ಬರ್ತೈತಿ. ನೋಡ್ಕೊಂಡು ಹಾಕೊಂಡ್ರೆ ಒಂದೇ ಸತಿ ಹಾಕೊಂಡು ರುಚಿ ಭಾಳ ಐತಂದ್ರೆ ಮತ್ತೆ ತಿನ್ನಕ್ಕೆ ಚಲೋ ಅನ್ಸಲ್ಲ. ಹಂಗಾಗಿ ನೋಡ್ಕೊಂಡು ಮತ್ತೆ ಹಾಕೊಳ್ಳೋಣ್ರಿ ಅದಕ್ಕೆ. ಹ್ಞೂ ಇನ್ನೊಂದು ಜರ ಹಾಕಬೇಕು, ಇನ್ನೂ ಕಮ್ಮಿ ಆಗ್ಯದ ನೋಡ್ರಿ. ಈ ಥರ ಹೆರ್ಚ್ಕೊಂಡ್ರು ಬರ್ತದೆ, ಚಾಕುಲೇನೆ ಮಾಡ್ಕೊಡ್ರಿ, ಇಲ್ಕಂದ್ರೆ ಈ ಥರನೂ ಹೆರ್ಚ್ಕೊಡ್ರಿ ನಡೀತದೆ. ಜಲ್ದಿ ಆಗ್ತದ, ಮೆತ್ತಗೆ ಬರ್ತದ, ಗಂಟು ಗಂಟು ಆಗುದಿಲ್ಲ, ಎಲ್ಲಿ ಹಳ್ಳ ಹಳ್ಳ ಉಳಿಯೋದಿಲ್ಲ. ಬೆಲ್ಲ ಸಾಫ್ಟಾಗಿ ಭಾಳ ಚಂದ ಬರ್ತದೆ ಇದು.
ಹ್ಮ್.
ಇದನ್ನೂ ಒಂದು ಬ ಕಪ್ ಆತ್ ನೋಡ್ರಿ. ಆ ಅದೇನು ಬಟ್ ಕಪ್ ತೊಗೊಂಡಿದ್ನಲ್ಲ, ಆ ಕಪ್ಪಲ್ಲಿ ಒಂದು ಕಪ್ ಆತ. ಒಟ್ಟ ಟೋಟಲ್ ಎಷ್ಟಾಯ್ತಂದ್ರೆ ಬೆಲ್ಲ ನಾಲ್ಕು ಕಪ್ ಐತಲ್ಲ ಬಗ್ಗೆ.
ಹ್ಮ್.
ನಾಲ್ಕು ಕಪ್ ಬೆಲ್ಲ ಹಾಕೊಂಡಿನಿ, ಎರಡು ಕಪ್ ಕೊಬ್ಬರಿ, ಎರಡು ಕಪ್ ಪುಟಾಣಿ ಹಿಟ್ಟು.
ಹ್ಮ್.
ಎಷ್ಟು ಬೇಕು ನೋಡ್ರಿ ಇದು. ಅಂದ್ರೆ ನಾನು ಇದ್ರ ಈ ಇದ್ರಲ್ಲೇನೆ ಪುಟಾಣಿ ಎರಡು ತಗೊಂಡಿದ್ದೆ,
ಹ್ಮ್.
ಪುಟಾಣಿ ಹಿಟ್ಟು ಎರಡು ತಗೊಂಡಿನಿ, ಮತ್ತು ಕೊಬ್ಬರಿ ಎರಡು ತಗೊಂಡಿನಿ, ಬೆಲ್ಲ ನಾಲ್ಕು ತಗೊಂಡಿನಿ.
ಹ್ಮ್. ಹ್ಮ್.
ಒಂದು ಕಪ್ಪಿಲ ಅಳತಿ ಮಾಡ್ಕೊಂಡು ಹಾಕೋರ್ ನೀವು ಮಾಡಂಗಿದ್ರ. ಹಬ್ಬಕ್ಕೆ ಎಲ್ಲರೂ ಮಾಡ್ತಾರೆ ಕರ್ಚಿಕಾಯಿ, ಕರ್ಚಿಕಾಯಿ ಚಂದ ಆತವ.
ಹದಿನೈದು ದಿನ ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿಂದ್ರೂ ನಡಿತೈತಿ. ಇವಾಗಂತೂ ನಮ್ಮ ಉತ್ತರ ಕರ್ನಾಟಕ ಕಡೆ ಇವಾಗ ಪಂಚಮಿ ಹಬ್ಬಕ್ಕಂತೂ ಭಾಳ ಮಾಡ್ತಾರೆ. ಕರ್ಚಿಕಾಯಿ ಉಂಡೆ ಸಿಕ್ಕಾಪಟ್ಟೆ ಇರ್ತದೆ. ಈಗಂತೂ ದೊಡ್ಡ ಹಬ್ಬ ನಾಗರ ಪಂಚಮಿ. ನೋಡ್ರಿ ಪೌಡ್ರ್ ನೋಡಿ ಚಂದ ರೆಡಿ ಆಯ್ತು. ಇದು ಕರೆಕ್ಟ್ ಆಗೈತಿ. ಈಗ ಜಾಜಿಕಾಯಿ ತೋರಿಸ್ತೀನಿ ನಿಮ್ಗೆ. ಕೆಲವೊಬ್ರಿಗೆ ಗೊತ್ತಿರ್ತೈತಿ, ಕೆಲವೊಬ್ರಿಗೆ ಗೊತ್ತಿಲ್ಲ. ನಮ್ಮ ಭಾಗ್ಯಗೆ ಗೊತ್ತಿಲ್ಲ ನೋಡ್ರಿ ಇಲ್ಲಿ ಜಾಜಿಕಾಯಿ ಆಗಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಜಾಜಿಕಾಯಿ ಅಂದ್ರೆ ಈ ಥರ ಇರ್ತಾವು. ಇದು ಅರ್ಧ ಹಾಕಿನ, ಇಷ್ಟು ಹಿಟ್ಟಿಗೆ ಅರ್ಧ ಹಾಕಿನಿ. ಇಷ್ಟು ಪುಡಿ ಮಾಡ್ಕೊಂಡಿರಲ್ಲ, ಇಷ್ಟು ಪುಡಿಗೆ ಅರ್ಧ ಜಾಜಿಕಾಯಿ ಹಾಕೀನಿ. ಭಾಳ ಕರೆಕ್ಟ್ ಆಗ್ಯದ್ರ ಅದು ಜಾಜಿಕಾಯಿ. ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿ ಬಂದದ. ಈಗ ನೋಡಿದ್ರಲ್ರಿ, ಇದೇ ನೋಡ್ರಿ ಜಾಜಿಕಾಯಿ ಅಂದ್ರೆ ಈ ಥರ ಇರ್ತದೆ ಇದು. ಇದು ಭಾಳ ಚಂದ ಘಮ ಇರ್ತದೆ. ಇದು ಎದಕ್ಕೆ ಭಾಳ ಎದಕ್ಕೆ ಯೂಸ್ ಮಾಡ್ತಾರೆ ನಂಗೆ ಗೊತ್ತಿಲ್ಲ, ಆದ್ರೆ ಕಾರ್ಚಿಕಾಯಿಗೆ ಮಾತ್ರ ಯೂಸ್ ಮಾಡ್ತಾರೆ, ಇದು ಗೊತ್ತೈತೆ ನನಗೆ. ಕಾರ್ಚಿಕಾಯಿಗೆ ಇದು ಹಾಕ್ಲೇಬೇಕು. ಇದು ಹಾಕಿಲ್ಲ ಅಂದ್ರೆ ಕಾರ್ಚಿಕಾಯಿಗೆ ಟೇಸ್ಟು ಬರಲ್ಲ, ಅದು ಕಾರ್ಚಿಕಾಯಿ ಅಂತ ಅನಿಸ್ಕೊಳ್ಳೋದು ಇಲ್ಲ. ಇದು ಹಾಕ್ಲೇಬೇಕು ಕಾರ್ಚಿಕಾಯಿ ಮಾಡಿದ್ರೆ. ಮತ್ತು ಬೇರೆ ಯಾವ್ದಕ್ಕಾದ್ರೂ ಯೂಸ್ ಮಾಡ್ತಾರೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ ಮತ್ತೆ ಯಾವುದೇ ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನೋಡ್ರಿ ಇದು ಹಿಟ್ಟ ಒಂದು ಸಣ್ಣ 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 ಈ ಥರ ಉಂಡೆ ಮಾಡ್ಕೊಳ್ಳೋನು. ನೀವು ಯಾರೆಲ್ಲ ಮಾಡಿರಿ ಕಾರ್ಚಿಕಾಯಿ ಹಬ್ಬಕ್ಕೆ ಕಮೆಂಟ್ ಮಾಡಿರಿ. ನಾಗರ ಪಂಚಮಿ ಹಬ್ಬ ನಾಡಿಗೆ ದೊಡ್ಡದಂತಾರ. ಹಿಂದಕಿನವರು ಏನು ಮಾಡ್ತಾಯಿದ್ರು, ಒಂದು ಎರಡು ಮೂರು ಮನೆಯವ್ರು ಸೇರ್ಬಿಟ್ಟು ಕಾರ್ಚಿಕಾಯಿ ಮಾಡ್ಕೋತಿದ್ರು. ಹೆಂಗಂದ್ರೆ ಒಬ್ಬರ ಮನೇದು ಒಂದಿನ, ಒಬ್ಬರ ಮನೇದು ಒಂದಿನ, ಹಿಂಗೆ ಐವತ್ತು ಇಪ್ಪತ್ತೆಲ್ಲ ಮಾಡ್ತಿದ್ದಿಲ್ಲ. ಅವಾಗ ಮಾಡಿದ್ರೆ ದೋನ್ಸೆ ಎರಡುನೂರು ಮೂರ್ನೂರು ಐದುನೂರು ತನಕ ಕಾರ್ಚಿಕಾಯಿ ಮಾಡ್ಕೊಳ್ಳೋರು ಮನೆಗೆ. ನಾಗರ ಪಂಚಮಿಗೆ ಹಬ್ಬ ಮಾಡಿದ್ರಂದ್ರೆ ಒಂದು ತಿಂಗಳ ತನಕ ಇಟ್ಕೊಂಡು ತಿಂತಿದ್ರು ಅವು ಕಾರ್ಚಿಕಾಯಿ ಉಂಡೆ ಆಗಲಿ ಯಾವುದೇ ಆಗಲಿ. ಆದ್ರೆ ಕಾರ್ಚಿಕಾಯಿ ಮಾಡಕ್ಕೆ ಮಂದಿ ಭಾಳ ಬೇಕಾಗ್ತದ ಲಟ್ಸಾಕ ಅಂತೇಳಿ ನಾಲ್ಕೈದು ಮಂದಿ ಕೂಡಿ ನಾಲ್ಕೈದು ಮಂದಿ ಕೂಡಿ ಕಾರ್ಚಿಕಾಯಿ ಮಾಡ್ಕೊತಿದ್ರು ಅವಾಗ. ಇವಾಗ ನಾವಾಗಂದು ಯಾರು ತಿನ್ನಲ್ಲ ಈಗ, ಎಲ್ಲ ಕೊಂಡು ತೊಗೊಂಬರ್ತಾರ, ಮಾಡೋದು ಇಲ್ಲ, ಮತ್ತು ಈ ರೀತಿ ತಿನ್ನೋದು ಇಲ್ಲ. ಅವಾಗಿನ ಥರ ಮಾಡಿ ತಿನ್ನಲ್ಲ ಈಗ ಯಾರು. ನೋಡ್ರಿ ನೀವು ಮನ್ಯಾಗ ನಿಮ್ಮ ಮನ್ಯಾಗ ಅಜ್ಜಿದಾರ ಇದ್ರೆ ಕೇಳಿ ನೋಡ್ರಿ ನೀವು, ಅವಾಗ ಹೆಂಗೆ ಕರ್ಚಿಕೆ ಮಾಡ್ತಿದ್ರು, ಹೆಂಗಿಲ್ಲ, ಹಬ್ಬ ಹೆಂಗೆ ಮಾಡ್ತಿದ್ರು ಅವಾಗ. ಅವಾಗಿನ ಹಬ್ಬ ಇವಾಗ ಯಾರೂ ಮಾಡಲ್ಲ. ಆದ್ರೆ ನಾವು ಆದಷ್ಟು ಎಷ್ಟಾಯ್ತು ಅಷ್ಟಾದ್ರೂ ಮಾಡಲೇಬೇಕು. ಆದ್ರೆ ನಾವು ನಮ್ಮ ಮನ್ಯಾಗ ಮಾತ್ರ ಹೊರಗಿನ ಫುಡ್ ಅಂತ ನಾವು ಏನೂ ತೊಗೊಂಬರಲ್ಲ, ದುಡ್ಡು ಕೊಟ್ಟು ಅಂಗಡಿಗಳಿಂದ ಬೇಕ್ರಿಯಿಂದ. ನಾವು ಮಾಡೋದೆಲ್ಲ ಮನ್ಯಾಗ ಏನೇ ಮಾಡಿದ್ರು ಮನೆ ಮಾಡ್ಕೊಂಡು ತಿಂತೀವಿ ಅಂತ ಅನಿವಾರ್ಯ ಯಾವುದೋ ತೊಗೊಂಬರೋದು ಮಾತ್ರ ತೊಗೊಂಬರ್ತೀವಿ. ಈ ಚಕ್ಲಿ ಆಯಿತು, ಕರ್ಚಿಕಾಯಿ, ಉಂಡೆ, ಬೂಂದೇದ ಉಂಡೆ ಅವೆಲ್ಲ ನಾವು ಮನೆಗೆ ಮಾಡ್ಕೊತೀವಿ, ಹೊರಗಿಂದ ಏನೂ ತರಕ್ಕೆ ಹೋಗೋದಿಲ್ಲ. ಆದಷ್ಟು ನೀವು ಇದೇ ರೀತಿ ಮನೆಗೆ ಮಾಡ್ಕೋರಿ. ಈ ಥರ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು.
ಸ್ವಲ್ಪ ಕೈ ಹಿಡಿತದ ಕಾರ್ಚಿಕ ಅಂದ್ರೆ ಕೈ ಹಿಡಿತದ, ಟೈಮ್ ತಗೋತದ. ಹಾಗಾಗಿ ಇಬ್ರು ಮೂರು ಜನ ಮಾಡಿದ್ರೇನೆ ಚಂದ. ಅದಕ್ಕೆ ನಾ ಮೊನ್ನೆ ಹೇಳಿದೆ ಒಂದು ವಿಡಿಯೋದಾಗ, ಶನಿವಾರ ಯಾಕೆ ಮಾಡ್ತೀನಿ ಅಂತ ಹೇಳಿದ್ರೆ ಭಾಗ್ಯ ಇರ್ತಾಳೆ, ಸ್ವಲ್ಪ ಲಟ್ಟಿಸ್ ಕೊಡ್ತಾಳೆ, ನಾ ತುಂಬ್ಕೋತೀನಿ, ಇಲ್ಲಾಂದ್ರೆ ನಾ ತುಂಬ್ತೀನಿ, ಇದು ನಾ ಲಟ್ಟಿಸ್ ಕೊಡ್ತೀನಿ, ಇಲ್ಲ ಭಾಗ್ಯ ತುಂಬ್ತಾಳೆ. ಇಬ್ರು ಸೇರಿ ಮಾಡಿದೆ ಅಂದ್ರೆ ಸ್ವಲ್ಪ ಜಲ್ದಿ ಆಗ್ತದೆ ಹೇಳಿ. ಒಬ್ರಿಗೆ ಭಾಳ ಬೇಸರ ಆಗ್ತದೆ ಇದು. ಇಷ್ಟಿಷ್ಟು ಮಾಡಿಕೊಂಡು ಇನ್ನೇನು ಲಟ್ಟಿಸ್ಕೊಡೋದು. ಹಿಟ್ಟು ಮ್ಯಾಲೆ ಇಟ್ಟು ಬಗ್ಗೆ ಹಿಟ್ಟು ತೊಗೋಬೇಕು,
ಎಣ್ಣೆ ಹಚ್ಚಲ್ಲ ಅಮ್ಮ.
ಎಣ್ಣೆ ಹಚ್ಚಲ್ಲ, ಹಿಟ್ಟು ಹಚ್ಬೇಕು. ಹಿಟ್ಟು ತೊ
ಹ್ಮ್.
ನೋಡ್ರಿ ಇವೆಲ್ಲ ಹಿಂಗೆ ಮಾಡ್ಕೊಂಡು ಇಟ್ಕೊಂಡು ಇದು ಒಂದು. ಇವಾಗೆಲ್ಲ ಕಾರ್ಚಿಕ್ಕಿ ಮಾಡಕ್ಕೆ ಸಾಚೆಗಳು ಬಂದವ ಅಂದ್ರೆ ಅದ್ರದ್ದು ಇದು ಬಂದವಲ್ಲ, ಅದ್ರಾಗೆ ಮಾಡ್ಕೋತಾರ. ನಾನು ಅದು ತೊಗೊಂಬಂದಿಲ್ಲ, ಹಂಗೆ ಮಾಡಿ ತೋರಿಸ್ತೀನಿ ನಿಮಗೆ. ಅದ್ರ ಎಲಿ ಭಾಳ ದಿಪ್ಪ ಬರ್ತಿಳು ಆಗ್ಬೇಕು. ಗುಂಡ್ಕಾದ್ರೆ ಮಾಡ್ಕೊರಿ, ಉದ್ದಕ್ಕೆ ಮಾಡ್ಕೊಂಡು ಚಲೋ. ನಾ ಇಟ್ಟೆ ಗುಂಡ್ ಗುಂಡ್ ಸಣ್ಣ ಇವಾಗ ಮಾಡಿ ತೋರಿಸ್ತೀನಿ ನಿಮಗೆ. ಚಮಚನ ತೊಗೊಂಡಿನಿ. ಕಾರ್ಚಿಕಿ ಎಲಿ ಅಂದ್ರೆ ಉದ್ದೆ ಆಗ್ಬೇಕ್ರಿ ಇವು, ಗುಂಡಕ್ಕೆ ಆಗ್ಬಾರ್ದು, ಅದು ಗುಂಡ್ಕೈತದು. ನಾನು ಭಾಳ ಕಾರ್ಚಿಕೆ ಮಾಡಲ್ಲ, ನನ್ಗೆ ಕಾರ್ಚಿಕ ಅಂದ್ರೆ ಅಷ್ಟು ಇಷ್ಟ ಇಲ್ಲ. ಈಗ ಸಿದ್ಧಾರ್ಥ ಕೇಳಕತ್ತಾನಂತೇಳಿ ಮಾಡಕತ್ತೀನಿ ನಾ. ನನ್ಗೆ ಕಾರ್ಚಿಕ ಅಷ್ಟೊಂದು ಇಷ್ಟ ಆಗಲ್ಲ. ಅಪರೂಪಕ್ಕೆ ಯಾವಾಗೋ ಒಂದು ಟೈಮ್ ತಿಂತೀನಿ ಅಷ್ಟೇ ನಾ ಒಂದು. ನನಗೆ ಅದು ಇಷ್ಟನೇ ಆಗಲ್ಲ ಕಾರ್ಚಿಕೆ, ಏನೋ ಗೊತ್ತಿಲ್ಲ. ಇವರಿಗೆಲ್ಲ ಇಷ್ಟ ಪಡ್ತಾರ ತಿಂತಾರ ಅಂತಂದಿದ್ದಕ್ಕೆ ಮಾಡಕತ್ತೀನಿ ನಾ. ನೋಡ್ರಿ ಈಗ ಹಿಂಗೆ ಕೈಯಾಗ ಹಿಂಗೆ ಹಾಕ್ಕೋಬೇಕು. ನೀರು ಇರ್ತೈತೆ ನೋಡ್ರಿ ಅದು. ಇದಕ್ಕೆ ಹಾಲು ಮತ್ತು ಇದು ಮಿಕ್ಸ್ ಮಾಡ್ಕೋತಾರ. ಏನಪ್ಪ ಅಂದ್ರೆ ಮೈದಾ ಹಿಟ್ಟು ಅಥವಾ ನಾವು ಮಾಡಿರೋಂಥ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾರೆ. ಅವಾಗ ಚೆಂದಾಗಿ ಅಂಟ್ತದ್ರಿ ಇದು. ಈ ಥರ ಭಾಳ ಹಚ್ಕೋಬೇಡ್ರಿ, ನೀರು ಅಂಟ್ಕೊಂಡ್ಬಿಡ್ತದೆ ಕೈಗೆಲ್ಲ. ಮ್ಯಾಲೆ ಅಂಟ್ಕೊಳಕತ್ತಂದ್ರೆ ಎಣ್ಣೆ ಕರೆ ಟೈಮಲ್ಲಿ ಬಾಯಿ ಬಿಟ್ಕೋತಾವ. ಅಷ್ಟೇ ಮೀಡಿಯಮಾಗಿ ಹಚ್ಕೊಂಡು ಈ ಥರ ಮಾಡ್ಕೊಳ್ಳೋದು. ಡಿಸೈನ್ ಬೇಕಂದ್ರೆ ಅವು ಸಾಚೆ ಸಿಗ್ತಾವೆ, ಅದು ತೊಗೊಂಬಂದು ಬೇಕಾದ್ರೆ ಕಟ್ ಮಾಡಿ ಮಾಡ್ಕೋಬೋದು. ಈಗ ಅದು ಇಲ್ಲ, ನಾ ಹಾಗೆ ಮಾಡಕತ್ತೀನಿ. ಹಿಟ್ಟು ಹಚ್ಚಿ ಎಲಿ ಮಾಡಬೇಕು. ಹಿಟ್ಟು ಹಚ್ಚಿ ಎಲಿ ಮಾಡಿದ್ರೆ ಎಲಿ ಹಿಗ್ತಾವೆ. ಎಣ್ಣೆ ಹಚ್ಚಿದ್ರೆ ಎಲಿ ಹಿಗ್ಗೋದಿಲ್ಲ, ಅಂದ್ರೆ ಅಗಲಾಗೋದಿಲ್ಲ, ಮತ್ತೆ ಎಳ್ಕೊಂಡು ಎಳ್ಕೊಂಡು ಹತ್ತಿ ಆತ. ಯಾಕಂದ್ರೆ ಇದು ಮೈದಾ ಹಿಟ್ಟು ಇರ್ತದಲ್ಲ, ಅದಕ್ಕೆ. ನಿಮ್ಗಿನ್ನ ಉದ್ದು ಬೇಕಂದ್ರೆ ಇನ್ನೂ ಉದ್ದದ ಕೂಡ ಮಾಡ್ಕೋಬೋದು. ಇಷ್ಟೇ ಸಾಕು ನೋಡ್ರಿ.
ಇದು ಒಂದು ಸೈಡ್ ನಾವು ಸಣ್ಣವರಿದ್ದಾಗ ಮಾಡ್ತಿದ್ರು ನಮ್ಮ ಅವ್ವ, ಮಾಡಿ ಎಲೆ ಲಟ್ಟಿಸ್ಕೊಡ್ತಿದ್ರು, ನಾವು ತುಂಬ್ತಿದ್ದೆವು ಕೂತು. ಈ ಥರ.
ಅಮ್ಮ ಕೈಯಾಗ ಡಿಸೈನ್ ಮಾಡ್ತಲ್ಲ.
ಅದು ಕೊಬ್ಬರಿ ಕಡ್ಬಿ ಮಾಡ್ತಾರೆ, ಇದಕ್ಕೆ ಬರಲ್ಲ.
ಯಾಕ?
ಇದಕ್ಕೆ ಮಾಡೋದು ಚಂದ ಆಗಲ್ಲ, ಹಿಟ್ಟೆ ಇದು. ಇಷ್ಟು ಕರ್ಚಿಕೆ ಮಾಡೀವಿ. ಬಾಗೆ ಹಣ ಇಲ್ಲಿ ಎಲೆ ಲಟ್ಟಿಸಿ ಹಾಕ್ಯಾಳ, ಇಲ್ಲಿ ತುಂಬುದೈತಿ. ಅಂದ್ರೆ ಇದು ತುಂಬ ಮಾಡಿ ಇಟ್ಕೋಬಾರ್ದು, ಇದು ಒಣಗ್ದು ಅಂದ್ರೆ ಕರಿದ್ರೆ ಚಲೋ ಬರೋದಿಲ್ಲ. ಹಾಗಾಗಿ ಹಾಗೆ ಕರೆದು ಬಿಡೋಣ ಅಂತ ಇದಿಷ್ಟು ಕರೆದು ಮತ್ತೆ ಅದನ್ನ ಮಾಡ್ಕೊಳ್ಳೋಣ್ರಂತ. ಈಗ ನೋಡ್ರಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾದೈತಿ, ಒಂದೊಂದಾಗಿ ಬಿಡೋಣ ಅಂತ. ಸಾಕು ನಾಲ್ಕು. ಹ್ಞೂ ಎಲ್ಲಿ ಕಡಿಮೆ ನಾನು, ನೀನು, ಆಯಿ, ರಂಗೀತಾ ಮಾಡಿ. ಸಿದ್ಧಾರ್ಥ ಮಾಡ್ಲಿಕ್ಕೆ ಬಂದಿಲ್ಲ. ನೋಡ್ರಿ ಎಷ್ಟು ಚಂದ ಉಬ್ಬಿ ಬರಾಕತ್ತಾವ. ನಾ ಹಿಟ್ಟಿಗೆ ಏನಾಗಿ ಕಲಸ್ಕೊಂಡಿನ ಅಂತ ಹೇಳಿನೇನಿಲ್ಲ, ನೆನಪಿಲ್ಲ ನನಗೆ. ಏನು ಹಾಕಿನಪ್ಪ ಅಂದ್ರೆ ಸ್ವಲ್ಪ ಉಪ್ಪು ಹಾಕೀನಿ ಹಿಟ್ಟಿಗೆ, ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಪುಡಿ ಹಾಕೀನಿ. ಸಕ್ಕರೆ ಪುಡಿ ಹಾಕೋದ್ರಿಂದ ಇಲ್ಲಿ ನಿಮ್ಗೆ ಕಲರ್ ಕಾಣಿಸ್ತಿರ್ಬೇಕು, ಒಂಥರ ಗೋಲ್ಡ್ ಕಲರ್ ಬರುತ್ತೆ ಸಕ್ಕರೆ ಪುಡಿ ಹಾಕೊಳ್ಳೋದ್ರಿಂದ ಹಿಟ್ಟಲ್ಲಿ. ಹಿಟ್ಟು ನಾದ್ಕೋಬೇಕಾದ್ರೆ ಸ್ವಲ್ಪ ಸಕ್ಕರೆ ಪುಡಿ ಹಾಕ್ಕೊಳ್ರಿ. ಸಕ್ಕರೆ ಹಾಕೊಳ್ಳೋದಲ್ಲ, ಸಕ್ಕರೆ ಪೌಡ್ರ್ ಮಾಡಿ ಹಾಕೋಬೇಕು. ಮತ್ತು ಸ್ವಲ್ಪ ಉಪ್ಪು, ಸಕ್ಕರೆ ಪುಡಿ ಮತ್ತು ಎಣ್ಣೆ, ಸ್ವಲ್ಪ ಎಣ್ಣೆನ ಕಾಯಿಸ್ಬಿಟ್ಟು ಹಾಕ್ಕೊಳ್ರಿ. ಆವಾಗ ಈ ಥರ ನಿಮ್ಗೆ ಕಾರ್ಚಿಕೆ ಚೆಂದಾಗಿ ಕಲರ್ಫುಲ್ಲಾಗಿ ಕಾರ್ಚಿಕೆ ರೆಡಿ ಆಗ್ತಾವೆ ನೋಡಿರಿ. ಸಣ್ಣ ಉರಿ ಇಟ್ಕೊಂಡು ಚೆಂದಾಗಿ ಇದನ್ನು ಫ್ರೈ ಮಾಡ್ಕೋಬೇಕು ಅಷ್ಟೆ. ಆದರೆ ಇವಾಗ ನಾನು ಮಾಡಿನಲ್ರಿ, ಆ ರೀತಿ ಕಾರ್ಚಿಕೆ ಮಾಡಿದ್ರೆ ನಿಮ್ಗೆ ಇಷ್ಟ ಇಲ್ಲ ಅನ್ನೋರು ಕೂಡ ಕಾರ್ಚಿಕೆ ತಿಂತಾರೆ. ಯಾಕಂದ್ರೆ ಅದ್ರಾಗೆ ಕೊಬ್ಬರಿ ಹಾಕಿದ್ರಿಂದ ಅದ್ರ ಟೇಸ್ಟನ್ನೇ ಬೇರೆ ಇರ್ತದೆ. ಹಾಗಾಗಿ ಕೆಲವೊಂದು ಕಡೆ ಏನು ಮಾಡ್ತಾರಂದ್ರೆ ಬರೇ ಇದು ಹಾಕ್ತಾರೆ, ಏನಪ್ಪ ಅಂದ್ರೆ ಪುಟಾಣಿ ಹಿಟ್ಟಲ್ಲೇ ಮಾಡ್ತಾರೆ. ಅದು ನನಗೆ ಇಷ್ಟನೂ ಆಗೋದಿಲ್ಲ. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ನನಗೇನಂದ್ರೆ ಈ ಕೊಬ್ಬರಿ ಹಾಕಿನಲ್ಲ, ಅದು ಒಂದು ಸ್ವಲ್ಪ ತಿನ್ಬೋದು. ನೋಡ್ರಿ ಕಲರ್ ಎಷ್ಟು ಚಂದ ಬಂದ. ಇದು ಕಂಪ್ಲೀಟಾಗಿ ಚೆಂದಾಗಿ ರೆಡಿ ಆಗ್ಯಾವ ನೋಡ್ರಿ. ಎಲ್ಲ ಇವಾಗ ಅದೇ ಥರ ನಾವು ಎಲ್ಲನೂ ಹಾಕೊಂಡ್ರಂತೆ. ಎಂಥ ಖುಷಿ ಅಲ್ರಿ ಹಬ್ಬ ಹುಣ್ಣಿಮೆ ಬಂದಾಗ ಮಾಡೋದು ಮಟ್ಟದು, ಕರ್ಚಿಕೆ ಮಾಡು, ಉಂಡೆ ಮಾಡು, ಹೆಣ್ಮಕ್ಳ ಸಂಭ್ರಮ ನೋಡ್ರಿ ಇದು.
ನೋಡ್ರಿ ಎಷ್ಟು ಚಂದ ಬರಾಕತ್ತಾವ. ನಾನು ಇದು ಮಾಡ್ತಾ ಇರೋದು ಫಸ್ಟ್ ಟೈಮ್ ಕಾರ್ಚಿಕಾಯಿ. ನಾನು ಯಾವತ್ತೂ ಫಸ್ಟ್ ಕಾರ್ಚಿಕಾಯಿ ಮಾಡಿಲ್ಲ. ಊರಲ್ಲಿ ಮಾಡ್ತಿದ್ವಿ, ಆದರೆ ಎಲ್ಲ ರೆಡಿ ಮಾಡೋರು ನಮ್ಮ ಅತ್ತಿ ರೆಡಿ ಮಾಡ್ತಿದ್ರು ಅವರು. ನಾವು ಬರೀ ಎಲೆ ತುಂಬಿ ಕೊಡೋರು ಕುಂತ್ ಕಿಸಿಂದ್ರ. ಇಷ್ಟೆಲ್ಲ ಹೆಚ್ಚ ರೆಡಿ ಮಾಡಿಕೊಂಡು ನಾನು ಯಾವತ್ತೂ ಕಾರ್ಚಿಕಾಯಿ ಮಾಡೇ ಇಲ್ಲ. ಇದು ಫಸ್ಟ್ ಟೈಮ್ ನಾನು ಮಾಡಿರೋದು ಕಾರ್ಚಿಕಾಯಿ. ಅಂದರೆ ನಾನೇ ನನ್ನ ಇದರಿಂದ ಇದು ಈ ರೀತಿ ಮಾಡ್ಕೊಳ್ಳೋಣ ಅಂತ ಮಾಡಿರೋದು. ಹಿಟ್ಟು ಕಲಸೋದಾಗಲಿ, ಇದು ಪೌಡ್ರ್ ರೆಡಿ ಮಾಡ್ಕೊಳ್ಳೋದಾಗಲಿ. ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಿರ್ಬೇಕು ನಿಮಗೆ. ಊರಿಗೆ ಬಂದ ಊರಿಗೆ ಬಂದ ನಾನು ಇದು ರೆಸಿಪಿ ಮಾಡಿ ಹಾಕೋಣ ಅಂದ್ಕೊಂಡೆ ಫಸ್ಟೇ. ಫಸ್ಟೇ ಹಾಕಿದ್ರೆ ಯಾಕಂದರೆ ನನಗೆ ಗೊತ್ತಿಲ್ಲ ನಾನು ಏನಂತ ರೆಸಿಪಿ ಮಾಡಿ ಹಾಕೋದು. ನೆನಪು ಮಾಡ್ಬೋದು, ಆದರೆ ನನಗೆ ನೆನಪಿರಲ್ಲ ಏನು ಹಾಕೋದು ಹೇಗೆ ಅಂತ. ಹಾಗಾಗಿ ನೀಟಾಗಿ ಮತ್ತೆ ಎಲ್ಲ ಇದು ಫಸ್ಟ್ ಮಾಡಿಕೊಂಡು ನೋಡ್ಕೊಂಡ್ಬಿಟ್ಟು ಆಮೇಲೆ ರೆಸಿಪಿನ ಮಾಡಿ ಹಾಕೋಣ ಅಂತ ಇದನ್ನು ಮಾಡಿರೋದು. ಇವಾಗ ನೀವೇ ನೋಡ್ತಾ ಇರ್ಬೋದು, ಎಲ್ಲ ಕರೆಕ್ಟಾಗೇ ಬಂದಿದೆ ನೋಡ್ರಿ, ಚಂದ ಬಂದಿದೆ. ಇದನ್ನು ನಾನು ಇನ್ನೊಂದು ನೀಟಾಗಿ ಹಿಟ್ಟು ಕಲಸೋದ್ರ ಹಿಡಿದು ನಾನು ಏನೆಲ್ಲ ತೊಗೊತೀನಿ ಪ್ರತಿಯೊಂದು ಅಳತೆ ಮಾಡಿ ರೆಸಿಪಿನ ಮಾಡಿ ಹಾಕ್ತೀನಿ. ಇದರಲ್ಲೇ ಅರ್ಥ ಆಗಿದ್ರೆ ಓಕೆ, ಇಲ್ಲ ಅಂದರೆ ಅಲ್ಲಿ ಕೂಡ ನೀವು ನೋಡ್ಬೋದು. ನಮ್ಮ ಉತ್ತರ ಕರ್ನಾಟಕ ಕಡೆ ತುಂಬ ಫೇಮಸ್ಸು ಕರ್ಚಿಕಾಯಿ, ಕರ್ದಂಟು, ಕೊಬ್ಬರಿ ಉಂಡೆ, ಆಮೇಲೆ ಅಂಟು ಉಂಡೆ ಅಂತ ಮಾಡ್ತಾರೆ. ಅಂಟು ಉಂಡೆ, ಶೇಂಗಾ ಉಂಡೆ, ರವಾದ ಉಂಡೆ, ಮತ್ತು ಬೇಸನ್ ಉಂಡೆ, ಹೆಸ್ರು ಕಾಳು ಉಂಡೆ, ಅಲಸಂದೆ ಕಾಳಿಂದು, ಮತ್ತು ಸಜ್ಜಿ ಉಂಡೆ ಮಾಡ್ತಾರೆ, ಅಕ್ಕಿ ಉಂಡೆ ಮಾಡ್ತಾರೆ. ಇಷ್ಟೊಂದು ವೆರೈಟಿಗಳೆಲ್ಲ ಮಾಡ್ತಾರೆ. ಆದರೆ ಇದು ನಾಗರ ಪಂಚಮಿ ಅಂದರೆ ತುಂಬ ವಿಶೇಷ. ನೀವೆಲ್ಲ ನಾಗರ ಪಂಚಮಿ ಕಡೆಗೆ ಏನು ಮಾಡ್ತೀರಾ ಹಬ್ಬಕ್ಕೆ? ನಾಗರ ಪಂಚಮಿ ಹಬ್ಬಕ್ಕೆ ಉತ್ತರ ಕರ್ನಾಟಕ ಕಡೆಯವ್ರು ಯಾರಿದ್ದೀರಾ? ಮತ್ತು ನಮ್ಮ ಉತ್ತರ ಕರ್ನಾಟಕ ಕಡೆ ಹಬ್ಬನ ಯಾರೆಲ್ಲ ಆಚರಣೆ ಮಾಡ್ತೀರಾ? ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ ನಮಗೆ, ನೀವೆಲ್ಲ ಏನೆಲ್ಲ ಮಾಡ್ತೀರಾ ಹಬ್ಬಕ್ಕೆ ಅಂತ. ಹಾಗೆ ನನ್ನ ಕರ್ಚಿಕಾಯಿ ನಿಮ್ಗೆ ಇಷ್ಟ ಆಯಿತಾ, ಮತ್ತು ಹೇ ಯಾವ ಥರ ಬಂದಿದೆ ಅಂತ ಕೂಡ ನೀವು ಕಮೆಂಟ್ ಮಾಡಿ. ಅದು ತಿರುಗ್ತಾ ಇಲ್ಲ ನೋಡಿ, ಉಬ್ಕೊಂಡ್ಬಿಟ್ಟಿದೆ, ಒಂದೇ ಕಡೆ ತಿರುಗಿಸ್ತಾ ಇದೆ ನೋಡ್ರಿ. ಎಷ್ಟು ಚಂದ ಬರಾಕತ್ತ ಕರ್ಚಿಕಾಯಿ, ಭಾಳ ಖುಷಿ ಐತೆ ನನಗರೆ. ನಾನು ಫಸ್ಟ್ ಟೈಮ್ ಮಾಡಿರೋ ಕರ್ಚಿಕಾಯಿ ವ್ಯರ್ಥ ಆಗಲಿಲ್ಲ, ಚೆನ್ನಾಗಿ ಬಂತು.
ನಾನು ಹೆಲ್ಪ್ ಮಾಡ್ತೀನಿ.
ಹ್ಞೂ, ಭಾಗ್ಯನೂ ಹೆಲ್ಪ್ ಮಾಡಿದ್ದು ನೋಡ್ರಿ. ನೋಡ್ರಿ ಭಾಗ್ಯ ಎಲೆ ಎಲ್ಲ ತೀಡಿ ಹಾಕಕತ್ತ, ಮತ್ತು ನಾನು ಆಮೇಲೆ ತುಂಬ್ಕೋತೀನಂತ. ಇನ್ನೂ ಎಷ್ಟು ಅದಾವ ಕರೆವು ಇವೆಲ್ಲ ಕರೆದು ಮತ್ತು ನಿಮ್ಗೆ ತುಂಬೋದು ನಾನು ಅದೊಂದು ಸ್ವಲ್ಪ ವಿಡಿಯೋ ಮಾಡ್ತೀನಿ.
ನಿಮಗೆ ತೋರಿಸ್ತೀವಲ್ಲ.
ನೋಡ್ರಿ ಇಲ್ಲಿ ಕಾರ್ಚಿಕಾಯಿ ಮಸ್ತಾಗಿ ರೆಡಿ ಆಗ್ಯಾವು, ಭಾರಿ ಮಸ್ತ್ ಬಂದವ, ಭಾಳ ಅಂದ್ರೆ ಭಾಳ ಚಂದ ಬಂದವು. ಇನ್ನ ಬಿಸಿ ಅದಾವ, ಟೇಸ್ಟ್ ಮಾಡಿಲ್ಲ, ಬಿಸಿ ಅದಾವ, ಸ್ವಲ್ಪ ತಣ್ಣಗಾಗ್ಲಿ. ಬಿಸಿ ಇದ್ರೆ ಕಾರ್ಚಿಕಾಯಿ ಹೆಂಗಿದ್ರು ಟೇಸ್ಟ್ ಹತ್ತಲ್ಲ ಬಿಸಿ ತಿನ್ನೋದು. ಅದು ಆರದ ಮೇಲೇ ಒಂದು ಚೆನ್ನಾಗಿರುತ್ತೆ ಕ್ರುಮ್ ಕ್ರುಮ್ ಅಂತ. ನೋಡಿ ಇಷ್ಟು ಕಾರ್ಚಿಕಾಯಿ ಐತಿ ಈಗ, ಇನ್ನೂ ಸ್ವಲ್ಪ ಇದೆ, ಇದನ್ನೆಲ್ಲ ಮಾಡ್ಕೊಳ್ಳೋಣ ಈಗ. ಇನ್ನೂ ಭಾಳ ಐತೆ ಪುಡಿ, ಈಗ ಅರ್ಧ ಖಾಲಿ ಆಗೈತಿ, ಇನ್ನೂ ಅರ್ಧ ಅದ. ಬಟ್ ಮೈದಾ ಹಿಟ್ಟು ಖಾಲಿ ಆಗೋವರೆಗೂ ಮಾಡ್ತೀವಿ. ಮೈದಾ ಹಿಟ್ಟು ಖಾಲಿ ಆಯ್ತಂದ್ರೆ ಪುಡಿ ಉಳಿದ್ರೆ ಎತ್ತಿಡ್ತೀನಿ, ನಾಳೆಗೆ ಆಗ್ತದ. ಈಗ ಫಸ್ಟ್ ಸಿದ್ಧಾರ್ಥಗೆ ಮಾಡಿ ಕಳಿಸ್ತೀನಿ. ತೆಗಿ ಮರ ತುಂಬಿ ಮರ ತುಂಬಿ ಖರ್ಚು ಮಾಡೋದು ನೋಡಿ. ನೋಡ್ರಿ ಕಾರ್ಚಿಕೆ ಮಾಡಿ ಆಯಿತು. ಇನ್ನು ಇಲ್ಲದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಎಷ್ಟೆಲ್ಲ ಇಟ್ಕೊಂಡು ಕೂತ್ಕೊಂಡಿದ್ದೀನಿ, ಇದನ್ನೆಲ್ಲ ಕ್ಲೀನ್ ಮಾಡೋಣಂತ. ಕಾರ್ಚಿಕೆ ನೋಡ್ರಿ ಎಷ್ಟು ಮಸ್ತ್ ಬಂದವ. ಸ್ವಲ್ಪ ನೆಗಡಿ ಆಗ್ಬಿಟ್ಟದ, ಮಾತಾಡಕ್ಕೆ ಬರೋವಲ್ದು. ಟೋಟಲ್ ಎಪ್ಪತ್ತು ಕಾರ್ಚಿಕೆ ಆಗ್ಯಾವ, ಎಪ್ಪತ್ತೈದು ಆಗ್ಯಾವ. ಐದು ಹೊಟ್ಯಾಗ ಹೋದು ಈಗ ಈಗ ಎಪ್ಪತ್ತು ಉಳ್ದಾವ. ಹೌದಿಲ್ಲ, ಆವಾಗಲೇ ನಾವು ಎರಡು ಎರಡು ಮೂರು ತಿಂದ್ವಲ್ಲ, ಎರಡೇನು ಹ್ಞೂ ಎರಡು ತಿಂದ್ವಿ. ಫಸ್ಟ್ ಒಂದು, ಆಮೇಲೆ ನೋಡ್ರಿ ಇಷ್ಟಾಗ್ಯಾವು. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನು ಕರ್ದಂಟು ಮಾಡಬೇಕು, ಚೋಡ ಮಾಡ್ಬೇಕು ನೋಡ್ರಿ.
ಏನೇನು ಇಡ್ಲಿಕತ್ತೀರಿ ಅಮ್ಮ?
ಬಿಸ್ಕೆಟ್
ಹ್ಮ್. ಏನೇನು ಇಟ್ರಿ?
ಸೇವಾ ಪ್ಯಾಕೆಟ, ಬಿಸ್ಕೆಟ್,
ಹ್ಮ್.
ಶೇಂಗಾದ ಉಂಡೆ, ಇದು ಮನ್ಯಾಗ ಮಾಡಿರೋ ಬಿಸ್ಕೆಟ್,
ಹ್ಮ್. ಹ್ಮ್.
ಇದು ಕಾರ್ಚಿಕಾಯಿ, ಇದು ಕಾರ್ಚಿಕಾಯಿ. ಅದು ಅವನಿಗೆ ಪೇಪರ್ ಹಾಕ್ಲಿಕ್ಕೆ ಬೇಕಾಗತ್ತ. ಸೋಡಾ ಇನ್ನೂ ಬುತ್ತಿ ಅದು ಇದು ಇಡ್ಬೇಕು, ಜಾಗ ಸಾಕಾಗಲ್ಲ, ನೋಡ್ಬೇಕು. ಸದ್ಯಕ್ಕೆ ಈಗ ಹಿಟ್ಟೈತಿ. ಮತ್ತು ನಾಳೆ ಮುಂಜಾನೆ ಮತ್ತೆ ಬೇರೆ ಬುತ್ತಿ ಅದು ಮಾಡಿ ಹಾಕ್ಬೇಕು.
ಯಪ್ಪ.
ಇದ್ರಾಗ ಹಿಟ್ಟು ಹಾಕೀನಿ, ಆಯ್ತು ಇಷ್ಟೇ, ಮತ್ತೇನಿಲ್ಲ. ರೊಟ್ಟಿ ಬಾಕ್ಸ್ನಾಗ ಅದಾವ. ಮತ್ತೇನಾಯ್ತು? ಶೇಂಗಾದಿಂಡಿ, ಶೇಂಗಾದಿಂಡಿ ನೆನಪಿಲ್ಲ ನೋಡ್ತೊಂಬ. ಉಪ್ಪಿನಕಾಯಿ, ಶೇಂಗಾದಿಂಡಿ,
ಅಮ್ಮ, ಇದು ಎದ್ರ ಉಪ್ಪಿನಕಾಯಿ ರೀ?
ನಿಂಬಿಕಾಯಿ
ಯಾರು ಮಾಡಿದ್ದು?
ನಾನೇ ಮಾಡಿ
ನೀವಾ? ಯಾರಿಗಿದು? ಹ್ಮ್ ಹ್ಮ್ ತುಪ್ಪಮ್ಮ?
ತುಪ್ಪದ ಡಬ್ಬಿನೇ ಸಿಗಲಾಗೈತಿ. ತುಪ್ಪದ ಡಬ್ಬಿ ಎಲ್ಲ.
ನಾವು ಹುಡ್ಕೊಂಬರ್ಲಿ?
ಅಲ್ಲಿಲ್ಲ, ಬರೇ ಕಾಜಿನ ಬಾಟ್ಲಿ. ಅವು ಕಾಜಿನ ಬಾಟ್ಲಿ ಎಲ್ಲಿ ಒಡೆದು ಹೋಗ್ತಾವೇನಂತ ಅದ್ರ ಹಾಕಿಟ್ರು.
ಹೌದಾ? ನೀವು ಹಂಗೆ ಪ್ಲಾಸ್ಟಿಕ್ ಡಬ್ಬಿನ ಇಟ್ಕೋಬೇಕಮ್ಮ.
ಎಷ್ಟು ಅವನ ಬಲ್ಲಿ ಡಬ್ಬಿ ಭಾಳ ಹೋಗ್ಯಾವ ಈಗ.
ತರ್ಸ್ರಿ, ಉಪ್ಪಿನಕಾಯಿ ಎಷ್ಟು ಕಟ್ಟದ್ರಿ?
ಇಷ್ಟು ತಿಂದ ಮತ್ತೆ ನಾವು ಹೋದ ಮತ್ತೊಂದು ಹೋಗೋದು.
ತರ್ಸ್ರಿ. ನನಗೆ ಉಪ್ಪಿನಕಾಯಿ ಇಲ್ಲ ಅಂದ್ರೆ ನಡೆಯಲ್ಲಲ್ಲಮ್ಮ.
ಅವನಿಗೆ ಉಪ್ಪಿನಕಾಯಿ ಬೇಕು. ಹಿಂಡಿದ ಹಾಕದಿ? ಶೇಂಗಾದ ಹಿಂಡಿ, ಶೇಂಗಾದ ಹಿಂಡಿ, ಶೇಂಗಾದ ಹಿಂಡಿ, ತುಪ್ಪ.
ಇಲ್ಲ.
ನೋಡ್ರಿ, ಹಾಸ್ಟೆಲ್ಗೆ ಇರೋರಿಗೆ ಇಟ್ಟೆಲ್ಲ ಮಾಡಿ ಕಳಿಸ್ಬೇಕು. ತಿಂಗಳ ತಿಂಗಳ ಹೋಗ್ತಾರ, ತಿಂಗಳ ತಿಂಗಳ ಇಟ್ಟೈತೆ ನಮ್ಮ ಕೆಲಸ. ನೋಡ್ರಿ, ಇಷ್ಟು ರೆಡಿ ಮಾಡೀನಿ ಸಿದ್ಧಾರ್ಥನ ಬ್ಯಾಗ. ಇದಕ್ಕಿನ್ನೂ ಮುಂಜಾನೆ ಚಪಾತಿ ಗಟ್ಟಿಬೇಳೆ ಪಲ್ಯ ಮಾಡಿ ಹಾಕಬೇಕು. ಮುಂಜಾನೆಗೆ ಏನಿಲ್ಲ, ಬರೀ ಚಪಾತಿ ಗಟ್ಟಿಬೇಳೆ ಪಲ್ಯ ಹಾಕೋದು. ಇಲ್ಲಿ ರೊಟ್ಟಿ ಕಟ್ಟಾಕತ್ತಾರ. ಇದು ರೊಟ್ಟಿ ಬಾಕ್ಸ್ ರೆಡಿ ಆಯಿತು. ಇದು ಅವ್ನ ತಿಂಡಿ ಬಾಕ್ಸ. ಇನ್ನು ಅಲ್ಲಿ ಹೋದ್ಮೇಲೆ ಏನೇನು ಕೊಡಿಸ್ತಾರೆ ಗೊತ್ತಿಲ್ಲ. ಮನೆಯಿಂದ ಇಷ್ಟು ತೊಗೊಂಡು ಹೋಗ್ತಾರೆ ಇಲ್ಲಿಂದ. ಮತ್ತು ಮುಂಜಾನೆ ಇನ್ನೂ ಚಪಾತಿ ಹೇಳ್ಯಾನ, ನಾವು ಜಾಸ್ತಿನೇ ಹೇಳ್ಯಾನ, ಅವ್ರ ಫ್ರೆಂಡೆಲ್ಲ ಕೇಳ್ಯಾರಂತ. ಒಂದು ಮೂವತ್ತು ಚಪಾತಿ, ಒಂದಿಷ್ಟು ಕಟ್ಬ್ಯಾಳಿ ಮಾಡಿ ಕಟ್ಬೇಕು. ಮಕ್ಳಿಗೆ ಹಾಸ್ಟೆಲ್ ಬಿಡೋದು ಒಂದು, ಬಿಟ್ಟ ಮೇಲೆ ನಮಗೆ ಗೋಳು ಒಂದು, ಹೊಟ್ಟೆ ತುಂಬ ತಿಂತಾವೋ ಇಲ್ಲ ಅನ್ನೋದು ಒಂದು ಚಿಂತೆ. ಓಕೆ, ಎಲ್ಲರಿಗೂ ಬಾಯ್. ಲೈ ಸಾರಿ, ಇದು ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you ಎಲ್ಲರಿಗೂ. ಯಾರೆಲ್ಲ ಇಷ್ಟೊತ್ತು ವಿಡಿಯೋ ನೋಡಿದರೆ ಎಲ್ಲರಿಗೂ ಕೂಡ thank you so much. ಬ್ಲಾಗ್ನ ಎಂಡ್ ಮಾಡೋಣ. ಬಾಯ್ ಬಾಯ್.